Hallelujah, praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ ಸ್ತುತಿ ಮತ್ತು ಆರಾಧನೆ. ಈ ಸ್ತುತಿ ಮತ್ತು ಆರಾಧನೆಯಲ್ಲಿ ಇರುವಂತಹ ಶಕ್ತಿಯ ಕುರಿತಾಗಿ ನಾವಿವತ್ತು ಧ್ಯಾನಿಸಲಿದ್ದೇವೆ. ಹಾಗೂ ನಾವು ಯಾವಾಗಲೂ ಸ್ತುತಿ ಮತ್ತು ಆರಾಧನೆಯನ್ನ ಎಲ್ಲ ಸಮಯದಲ್ಲೂ ಎಲ್ಲ ಕಾಲದಲ್ಲೂ ದೇವರಿಗೆ ಸಲ್ಲಿಸುವಂಥ ವ್ಯಕ್ತಿಗಳಾಗಿರಬೇಕು. ಎಷ್ಟೋ ಜನರ ಜೀವಿತದಲ್ಲಿ ಸ್ತುತಿ ಆರಾಧನೆಯನ್ನ ಮಾಡುವುದಿಲ್ಲ. ಬರೀ ಭಾನುವಾರಗಳು ಬರುವಾಗ ಮಾತ್ರ ಅವರ ಜೀವಿತದಲ್ಲಿ ಸ್ತುತಿ ಮತ್ತು ಆರಾಧನೆಗಳನ್ನ ಕಾಣಲ್ಪಡ್ತೇವೆ. ಅನೇಕರು ನೆನೆಸಿಕೊಂಡಿದ್ದಾರೆ ಸ್ತುತಿ ಎನ್ನುವುದು, ಆರಾಧನೆ ಎನ್ನುವುದು ಬರೀ ಹಾಡನ್ನ ಹೇಳುವುದು ಮಾತ್ರ ಆರಾಧನೆ ಎಂದು ನೆನೆಸಿಕೊಂಡಿದ್ದಾರೆ. ನಾವು ಅನೇಕ ವಿಡಿಯೋಗಳಲ್ಲಿ ಧ್ಯಾನಿಸಿದ್ದೇವೆ ಸ್ತುತಿ ಎಂದರೇನು, ಆರಾಧನೆ ಎಂದರೇನು, ನಮ್ಮ ಜೀವಿತದಲ್ಲಿ ಹೇಗೆ ಆರಾಧನೆಯನ್ನು ಮಾಡಬೇಕು ಎಂದು ಧ್ಯಾನಿಸಿದ್ದೇವೆ. ಆದರೆ ಸ್ತುತಿ ಮತ್ತು ಆರಾಧನೆಗಿರುವಂತಹ ಶಕ್ತಿಯ ಕುರಿತಾಗಿ ನಾವಿವತ್ತು ನೋಡಲಿದ್ದೇವೆ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ದಿನಕ್ಕಾಗಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅಪ್ಪ, ಈ ಸಮಯದಲ್ಲಿ ಈ ಒಂದು ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ನಿಮ್ಮ ವಾಕ್ಯಗಳು ಕಾರ್ಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ನಮ್ಮ ದೇವರು ಸ್ತುತಿಗೆ ಯೋಗ್ಯನಾದಂತಹ ಮಹಾದೇವರಾಗಿದ್ದಾನೆ. ಎಲ್ಲ ದೇವರುಗಳಲ್ಲಿ ಆತನು ಶ್ರೇಷ್ಠವಾದ ದೇವರು. ನಾವು ಕೀರ್ತನೆಗಳಲ್ಲಿ ನೋಡ್ತೇವೆ ಹಾಗೂ ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ನೋಡ್ತೇವೆ, ಆತನು ಆಕಾಶವು ಆತನಿಗೆ ಸಿಂಹಾಸನ, ಭೂಮಿಯು ಆತನಿಗೆ ಪಾದಪೀಠ, ಆತನಿಗೆ ಸಮವಾದ ದೇವರು ಯಾರೂ ಇಲ್ಲ ಎಂದು ನಾವು ಕೀರ್ತನೆಗಳಲ್ಲಿ ನೋಡಲ್ಪಡ್ತೇವೆ. ಸರ್ವ ಸೃಷ್ಟಿಯು ಕೂಡ ಆತನನ್ನ ಸ್ತುತಿಸಿ ಆರಾಧಿಸುವುದನ್ನ ದೇವರು ಬಯಸುವವರಾಗಿದ್ದಾರೆ. ದೇವರು ನಮ್ಮಿಂದ ಯಾವಾಗಲೂ ಏನ್ ಬಯಸ್ತಾ ಇರ್ತಾರೆ ಅಂದ್ರೆ, ನಾವು ಆತನನ್ನ ಆರಾಧಿಸಬೇಕು. ನಾವು ಅದಕ್ಕಾಗಿಯೇ ಸೃಷ್ಟಿಸಲ್ಪಟ್ಟವರಾಗಿದ್ದೇವೆ. ನಾವು ಮನುಷ್ಯರೆಲ್ಲರೂ ಆತನನ್ನ ಸ್ತುತಿಸುವವರಾಗಬೇಕು, ಆತನನ್ನ ಆರಾಧಿಸಬೇಕು. ದೇವರು ನಮ್ಮಿಂದ ಅದನ್ನು ಎದುರು ನೋಡುವವರಾಗಿದ್ದಾರೆ. ಆದರೆ ಪೌಲನು, ಅಪೊಸ್ತಲನಾದಂಥ ಪೌಲನು ಹೇಳುವಂತೆ, ನಾವು ನಮ್ಮ ದೇವರು ಯಾರಾಗಿದ್ದಾರೆ ಎಂಬ ತಿಳುವಳಿಕೆ ಇದ್ದಾಗ್ಯೂ ಆತನನ್ನು ಘನಪಡಿಸಲಿಲ್ಲ ಮತ್ತು ಆತನ ಉಪಕಾರಗಳನ್ನು ನೆನೆಸಿ ಆತನನ್ನು ಸ್ತುತಿಸಲಿಲ್ಲ ಎಂದು ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನಗಳಲ್ಲಿ ಬರೆಯಲ್ಪಡುವುದನ್ನು ನಾವು ಕಾಣಲ್ಪಡ್ತೇವೆ. ಆತನು ನಮ್ಮ ಜೀವಿತದಲ್ಲಿ ಮಾಡಿದ ಉಪಕಾರಗಳನ್ನು ನೆನೆಸಿ ಆತನನ್ನು ನಾವು ಸ್ತುತಿಸಬೇಕು ಮತ್ತು ಆತನು ಯಾರಾಗಿದ್ದಾನೆ ಎಂದು ಅರಿತು ಆತನನ್ನು ಆರಾಧಿಸುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ದೇವರು ನಮ್ಮ ಜೀವಿತದಲ್ಲಿ ಮಾಡುವಂತಹ ಅನೇಕ ಉಪಕಾರಗಳನ್ನು ನೆನೆಸಿ ಎಷ್ಟು ಜನ ನೀವು ಕೃತಜ್ಞತೆ ಉಳ್ಳವರಾಗಿ ನೀವು ಪ್ರಾರ್ಥನೆಗಳನ್ನ ಸಲ್ಲಿಸ್ತಾ ಇದ್ದೀರಾ, ದೇವರಿಗೆ ಸ್ತೋತ್ರಗಳನ್ನ ಸಲ್ಲಿಸ್ತಾ ಇದ್ದೀರಾ. ಎಷ್ಟೋ ಜನರ ಜೀವಿತದಲ್ಲಿ ಯಾಕೆ ಇನ್ನೂ ಅದ್ಭುತಗಳು, ಬಿಡುಗಡೆಗಳು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನಿಮ್ಮಲ್ಲಿ ಕೃತಜ್ಞತೆ ಇಲ್ಲದೆ ಇರುವಂಥದ್ದು. ದೇವರ ಕುರಿತಾಗಿರುವಂಥ ಕೃತಜ್ಞತೆ ನಮ್ಗೆ ಯಾವಾಗಲೂ ಇರಬೇಕು. ನಾವು ಉಳಿದಿರುವುದು, ನಾಶವಾಗದೇ ಇರುವುದು ದೇವರ ಕೃಪೆ ಆಗಿದೆ. ನಾವು ದೇವರ ಹತ್ರ ಏನ್ ಕೇಳ್ತೇವೆ? ದೇವರೇ, ನೀವು ನಮಗೋಸ್ಕರ ಏನು ಮಾಡಿದ್ದೀರಾ? ನಮಗಿನ್ನೂ ಅದೇ ಪರಿಸ್ಥಿತಿ ಇದೆ, ನಾವಿನ್ನೂ ಅದೇ ಸಾಲದಲ್ಲಿದ್ದೇವೆ. ಅದಕ್ಕೆಲ್ಲ ಕಾರಣರು ಯಾರಾಗಿರ್ತಾರೆ ಅಂದ್ರೆ ನೀವೇ ಆಗಿರ್ತೀರಾ. ನಿಮ್ಮ ಸ್ವಂತ ಬುದ್ಧಿ ಆಲೋಚನೆಗಳಿಂದ ಅನೇಕ ಕಾರ್ಯಗಳನ್ನ ಮಾಡಿ ನಂತರ ದೇವರ ಮೇಲೆ ಅನೇಕರು ಗುಣುಗುಟ್ಟುವುದನ್ನ ನಾವು ಕಾಣಲ್ಪಡ್ತೇವೆ. ಆದ್ರೆ ಪೌಲನು ಹೇಳುವ ಪ್ರಕಾರ ನಾವು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಓದಿದ ಪ್ರಕಾರವಾಗಿ ಆತನ ಉಪಕಾರಗಳನ್ನ ನೆನೆಸಿ ಸ್ತುತಿಸಲಿಲ್ಲ. ಎಷ್ಟು ಜನ ಸ್ತುತಿಸ್ತಾ ಇದ್ದೀರಾ ಇವತ್ತು? ದೇವರೇ, ನೀನು ಕೊಟ್ಟ ದಿನಕ್ಕಾಗಿ ಸ್ತೋತ್ರ. ಈ ದಿನವನ್ನ, ಈ ಕ್ಷಣವನ್ನ ಅನೇಕರು ಕಾಣದೆ ಹೋಗಿದ್ದಾರೆ, ಆದ್ರೆ ನೀವು ನನಗೆ ಕೊಟ್ಟಿದ್ದೀರಾ, ಅದಕ್ಕಾಗಿ ಸ್ತೋತ್ರ ಅಂತ ನಾವು ಸ್ತೋತ್ರವನ್ನ ಸಲ್ಲಿಸಬೇಕು. ನೋಡಿ, ಸ್ತುತಿಯಲ್ಲಿರುವಂಥ ಶಕ್ತಿಯನ್ನ ನೀವು ಆಗ ಕಾಣ್ಲಿಕ್ಕೆ ಸಾಧ್ಯವಾಗ್ತದೆ. ನಾವು ಯೋಬನ ಜೀವಿತದಲ್ಲಿ ಕಾಣ್ತೇವೆ, ಆತನು ದೇವರನ್ನ ಸ್ತುತಿಸ್ತಾನೆ. ಯಾವ ಸಮಯದಲ್ಲಿ ಸ್ತುತಿಸ್ತಾನೆ ಅಂದ್ರೆ ಆತನ ಬಳಿಯಲ್ಲಿ ಎಲ್ಲ ಇದ್ದಾಗಿಯೂ ಆತನು ದೇವರನ್ನ ಸ್ತುತಿಸ್ತಾ ಇದ್ದನು, ಆರಾಧನೆ ಮಾಡ್ತಾ ಇದ್ದನು. ಆತನ ಬಳಿ ಏನು ಇಲ್ಲದೆ ಇರುವಾಗಲೂ ಕೂಡ ಆತನು ದೇವರನ್ನ ಸ್ತುತಿಸುವುದನ್ನ ಕಾಣಲ್ಪಡ್ತೇವೆ. ದೇವರೇ ಕೊಟ್ಟನು, ದೇವರೇ ತಿರುಗಿ ತೆಗೆದುಕೊಂಡನು, ಆತನಿಗೆ ಸ್ತೋತ್ರ ಎಂದು ಆತನು ಹೇಳುವುದನ್ನ ಕಾಣಲ್ಪಡ್ತೇವೆ. ನಾವು ಆ ವಚನವನ್ನ ಈ ಸಮಯದಲ್ಲಿ ಓದಿಕೊಳ್ಳೋಣ. ಯೋಬನ ಪುಸ್ತಕ ಒಂದನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ವಚನವನ್ನ ಓದಿಕೊಳ್ಳೋಣ. ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನೂ ಇಲ್ಲದವನಾಗಿಯೇ ಗತಿಸಿ ಹೋಗುವೆನು. ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳಿದನು. ಯಾರ ನಾಮಕ್ಕೆ ಸ್ತೋತ್ರವಾಗಲಿ? ಯೆಹೋವನ ನಾಮಕ್ಕೆ, ದೇವರ ನಾಮಕ್ಕೆ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದಾನೆ. ಯಾವ ಪರಿಸ್ಥಿತಿಯಲ್ಲಿ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದಾನೆ ಅಂದ್ರೆ ಅವನು ಎಲ್ಲವನ್ನ ಕಳೆದುಕೊಂಡಂತಹ ಪರಿಸ್ಥಿತಿಯಲ್ಲಿ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದಾನೆ. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಎಲ್ಲವನ್ನ ಕಳೆದುಕೊಂಡಂತ ಸಮಯದಲ್ಲಿ ದೇವರಿಗೆ ಸ್ತುತಿಯನ್ನ ಸ್ತೋತ್ರಗಳನ್ನ ಸಲ್ಲಿಸುವಾಗ ಜೀವಿತದಲ್ಲಿ ಬದಲಾವಣೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಯೋಬನ ಜೀವಿತದಲ್ಲಿ ಎಲ್ಲವನ್ನ ಕಳೆದುಕೊಂಡಂತ ಪರಿಸ್ಥಿತಿಯಲ್ಲಿ ಯೋಬನಿರುವುದನ್ನ ಕಾಣಲ್ಪಡ್ತೇವೆ. ಆದರೆ ಅವನು ಸ್ತುತಿಸುವಾಗ ಅವನ ಸ್ಥಿತಿಯು ಇದ್ದಂತೆಯೇ ಇರಲಿಲ್ಲ, ಅವನ ಸ್ಥಿತಿಯು ಬದಲಾವಣೆ ಆಗ್ತದೆ. ಹಾಗೆ ನಮ್ಮ ಜೀವಿತದಲ್ಲೂ ಅಷ್ಟೇ. ನಿಮ್ಗಿವತ್ತು ಅನೇಕ ಪರಿಸ್ಥಿತಿಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ಕುಟುಂಬ ಜೀವಿತದಲ್ಲಿ ಕಣ್ಣೀರಿನಲ್ಲಿ ವೇದನೆಯಲ್ಲಿ ಹಾದು ಹೋಗ್ತಾ ಇರ್ಬೋದು, ಅನೇಕ ವಿಧವಾದಂತಹ ಪಾಪದಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ಅನೇಕ ವಿಧವಾದಂತಹ ಕಷ್ಟಗಳಲ್ಲಿ, ದುಃಖಗಳಲ್ಲಿ, ಪ್ರಯಾಸಗಳಲ್ಲಿ, ಡಿಪ್ರೆಷನ್ಗಳಲ್ಲಿ, ಸೂಸೈಡಲ್ ಥಾಟ್ಸ್ಗಳಲ್ಲಿ ಇವತ್ತು ನೀವು ಹಾದು ಹೋಗ್ತಾ ಇರ್ಬೋದು. ಈ ಸಮಯದಲ್ಲಿ ದೇವರೇ, ನೀನು ನನ್ನನ್ನು ಇಲ್ಲಿಯವರೆಗೂ ನಡೆಸಿರುವಂಥ ನಿನ್ನ ಎಲ್ಲ ವಿಧವಾದಂಥ ಉಪಕಾರಗಳಿಗೆ ಸ್ತೋತ್ರ ಸ್ತುತಿ ಎಂದು ಹೇಳುವುದಾದರೆ ಈ ಸಮಯದಲ್ಲಿ ನೀವು ಬಿಡುಗಡೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನೀವು ಅನೇಕ ನೋವುಗಳಲ್ಲಿ, ರೋಗಗಳಿರಬಹುದು, ಆದರೆ ದೇವರನ್ನ ನೆನೆಸಿ ಪ್ರಾರ್ಥನೆಯನ್ನ ಮಾಡಿರಿ. ದೇವರೇ, ನೀನು ಕೊಟ್ಟಂತ ಬಿಡುಗಡೆಗಾಗಿ ಸ್ತೋತ್ರ, ನಿನಗೆ ಸ್ತುತಿಗಳನ್ನ ಸಲ್ಲಿಸ್ತೇವೆ ಎಂದು. ನೀವು ಯಾವಾಗಲೂ ಸ್ತೋತ್ರವು ಸ್ತುತಿಯು ನಿಮ್ಮ ಬಾಯಲ್ಲಿ ಇರುವುದಾದರೆ ನಿಮ್ಮ ಜೀವಿತದಲ್ಲಿ ಜಯವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇದು ಸ್ತುತಿಗೂ ಸ್ತೋತ್ರಕ್ಕೂ ಇರುವಂತಹ ಶಕ್ತಿಯಾಗಿದೆ. ಈ ಒಂದು ಸ್ತುತಿ ಸ್ತೋತ್ರ ನಿಮ್ಮ ಬಾಯಲ್ಲಿ, ನಿಮ್ಮ ಕುಟುಂಬಗಳಲ್ಲಿ, ನೀವು ಮಾಡುವ ಎಲ್ಲ ಕೆಲಸಗಳಲ್ಲಿ ಇರುವುದಾದರೆ ನೀವು ಜಯವನ್ನು, ಬಿಡುಗಡೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಸಹೋದರ ಸಹೋದರಿಯರೇ, ನಾವು ಯಾಕೆ ಆತನನ್ನು ಸ್ತುತಿಸಬೇಕು? ಆತನು ನಮಗೆ ಮಾಡಿರುವಂಥ ಉಪಕಾರಗಳನ್ನು ನೆನೆದು ಆತನನ್ನು ನಾವು ಸ್ತುತಿಸಬೇಕು. ಸರ್ವವನ್ನ ಸೃಷ್ಟಿಸಿದ ಆತನು ಯೆಹೋವನೇ. ನಮ್ಮ ಪ್ರತಿಯೊಂದು ಚಟುವಟಿಕೆಯನ್ನು ದೇವರು ಬಲ್ಲವನಾಗಿದ್ದಾರೆ. ಆತನಿಂದ ತಪ್ಪಿಸಿಕೊಂಡು ಎಲ್ಲಿಗೆ ಕೂಡ ಹೋಗಲು ಸಾಧ್ಯವಿಲ್ಲ. ಇಸ್ರಾಯೇಲರನ್ನು ಐಗುಪ್ತ ದೇಶದ ದಾಸತ್ವದಿಂದ ಬಿಡಿಸಿ ವಾಗ್ದಾನದತ್ತ ದೇಶಕ್ಕೆ ನಡೆಸಿದಾತನು ನಮ್ಮನ್ನೂ ಸಹ ಪಾಪದಿಂದ ಪಾಪದ ಬಂಧನದಿಂದ ಬಿಡಿಸಿ ನಿತ್ಯ ಜೀವದೆಡೆಗೆ ನಡೆಸುವವನಾಗಿದ್ದಾನೆ. ಇವತ್ತು ನಮ್ಮನ್ನ ನಿತ್ಯ ಜೀವದ ಎಡೆಗೆ ದೇವರು ನಡೆಸಿದ್ದಾರೆ. ಅದನ್ನ ನೆನೆಸಿ ನಾವು ಸ್ತುತಿಸಬೇಕು. ಇವತ್ತು ಆತನನ್ನ ನಾವು ಅರಿತುಕೊಂಡಿದ್ದೇವೆ, ಆತನ ಮಕ್ಕಳಾಗಿದ್ದೇವೆ. ಅದು ಎಷ್ಟು ಭಾಗ್ಯಕರವಾಗಿದೆ ಎಂದು ಪ್ರತಿ ದಿನವೂ ನಾವು ಅದನ್ನ ನೆನೆಸಿ ಸ್ತೋತ್ರವನ್ನ ಸಲ್ಲಿಸಬೇಕು. ಈ ಲೋಕದಲ್ಲಿ ಅನೇಕ ಜ್ಞಾನಿಗಳಿದ್ದಾರೆ, ಅನೇಕ ವಿಧವಾದಂತಹ ಪಂಡಿತರಿದ್ದಾರೆ, ಅನೇಕ ಶ್ರೀಮಂತರು, ಸೌಂದರ್ಯವುಳ್ಳವರಿದ್ದಾರೆ. ಅವರ ಎಲ್ಲರನ್ನ ಬಿಟ್ಟು ದೇವರು ನನ್ನನ್ನ ನಿಮ್ಮನ್ನ ಆರಿಸಿಕೊಂಡಿದ್ದಾರೆ. ಅದನ್ನ ನೆನೆಸಿ ನಾವು ಸ್ತೋತ್ರವನ್ನ ಸಲ್ಲಿಸಬೇಕು. ಅದನ್ನ ಬಿಟ್ಟು ಗುಣಗುಟ್ಟುವಂತ ಸ್ವಭಾವಗಳು ನಮ್ಮಿಂದ ದೂರವಾಗಬೇಕು. ದೇವರೇ, ನನಗೇನು ಮಾಡಿದ್ಯಾ, ನನ್ನ ಮಕ್ಕಳು ಇದೇ ರೀತಿಯಲ್ಲಿದ್ದಾರೆ, ನನ್ನ ಕುಟುಂಬ ಇದೇ ರೀತಿಯಲ್ಲಿದೆ ಎಂದು ಗುಣಗುಟ್ಟುವುದನ್ನ ಬಿಟ್ಟು, ದೇವರೇ, ನೀನು ನಮ್ಮ ಕುಟುಂಬವನ್ನ ಬದಲಾಯಿಸ್ತಿರುವುದಕ್ಕಾಗಿ ಸ್ತೋತ್ರ. ನೀವು ಯಾವಾಗಲೂ ಸ್ತೋತ್ರ ಮಾಡಿ. ನಿಮ್ಮ ನಂಬಿಕೆಯಂತೆಯೇ ನಿಮ್ಮ ಸ್ತುತಿಯಲ್ಲಿ ನೀವು ನಂಬಿಕೆ ಇಟ್ಟು ನೀವು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸುವುದಾದರೆ ನೀವು ನಿಜವಾಗಿಯೂ ನಿಮ್ಮ ಜೀವಿತದಲ್ಲಿ ಆ ಬಿಡುಗಡೆಯನ್ನ, ಆ ದೈವಿಕವಾದ ಸಮಾಧಾನವನ್ನ, ಬಿಡುಗಡೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆ ಸ್ತುತಿಸಬೇಕು? ದೇವರ ಉಪಕಾರಗಳನ್ನ ನೆನೆಸಿ ನಾವು ಸ್ತುತಿಸಬೇಕು. ಯಾವಾಗ್ಲೂ ಕೃತಜ್ಞತೆ ಉಳ್ಳವರಾಗಿರ್ಬೇಕು. ಇಂದು ಮನುಷ್ಯನು ತಪ್ಪಿ ಹೋಗ್ಲಿಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, ದೇವರಿಂದ ದೂರವಾಗ್ತಾ ಇರೋದಕ್ಕೆ ಕಾರಣ ಏನಂದ್ರೆ, ದೇವರ ಮೇಲೆ ಅವರಿಗೆ ಕೃತಜ್ಞತೆಗಳಿಲ್ಲ. ಎಷ್ಟೋ ಜನರು ಹಿಂಜಾರಿ ಹೋಗ್ತಾರೆ, ಎಷ್ಟೋ ಜನರು ಬೇಡವಾದಂಥ ಆರೋಪಗಳನ್ನ ದೇವ್ರ ಮೇಲೆ ಮಾಡ್ತಾರೆ. ಅವರಿಗೆ ದೇವರ ಪ್ರೀತಿಯ ಆ ಆಳದ ಕುರಿತಾಗಿ ಅವರಿಗೆ ಅರಿವಿಲ್ಲ. ದೇವರಿಂದ ಉಪಕಾರಗಳನ್ನ ಹೊಂದುತ್ತಾರೆ, ಆದರೆ ದೇವರ ಕುರಿತಾಗಿ ಸತ್ಯವನ್ನ ಸರಿಯಾಗಿ ತಿಳಿದುಕೊಳ್ಳೋದಿಲ್ಲ, ಗ್ರಹಿಸೋದಿಲ್ಲ. ಇಸ್ರಾಯೇಲರು ಕೂಡ ಅದೇ ರೀತಿಯಾಗಿಯೇ ದೇವರ ಉಪಕಾರಗಳನ್ನ ಅವರು ಹೊಂದಿಕೊಂಡ್ರು, ಆದ್ರೆ ದೇವರು ಅವರ ಮೇಲೆ ಇಟ್ಟಂತಹ ಪ್ರೀತಿಯನ್ನು ಅವರು ಗ್ರಹಿಸಲಿಲ್ಲ. ಅದಕ್ಕೆ ಅವರ ಜೀವಿತದಲ್ಲಿ ಹನ್ನೆರಡು ದಿನದ ಪ್ರಯಾಣಗಳನ್ನ ನಲವತ್ತು ವರ್ಷದ ಪ್ರಯಾಣವಾಗಿ ಅವರು ಮಾರ್ಪಡಿಸಿಕೊಂಡ್ರು. ಯಾಕೆ ಅಂದ್ರೆ ಅವರ ಜೀವಿತದಲ್ಲಿ ಕೃತಜ್ಞತೆ ಇರಲಿಲ್ಲ. ಹಾಗೆ ನಾವು ನೋಡ್ತೇವೆ, ಯೇಸು ಸ್ವಾಮಿಯು ಈ ಲೋಕದಲ್ಲಿ ಇರುವ ಸಮಯದಲ್ಲಿ ಅನೇಕರಿಗೆ ರೋಗಗಳನ್ನ ಸ್ವಸ್ಥ ಮಾಡ್ತಾರೆ, ಅನೇಕ ಉಪಕಾರಗಳನ್ನ ಮಾಡ್ತಾರೆ. ಆದ್ರೆ ಜನರು, ಅದೇ ಜನರು, ಆತನಿಂದ ಸ್ವಸ್ಥತೆ ಹೊಂದಿದ ಅದೇ ಜನರು ಆತನನ್ನ ಶಿಲುಬೆಗೆ ಹಾಕಿರಿ ಅಂತ ಹೇಳುವುದನ್ನ ಕಾಣಲ್ಪಡ್ತೇವೆ. ಇಂದು ಸಹೋದರ ಸಹೋದರಿಯರೇ, ನೀವು ಯಾವ ಗುಂಪಿನಿಗೆ ಸೇರಿದವರಾಗಿದ್ದೀರಾ? ಯೋಬನಂತೆ ಇರುವ ಸಮಯದಲ್ಲೂ ಇಲ್ಲದೇ ಇರುವ ಸಮಯದಲ್ಲೂ ದೇವರನ್ನ ಸ್ತುತಿಸ್ತಾ ಇದ್ದೀರೋ, ಅಥವಾ ಇಸ್ರಾಯೇಲರ ಹಾಗೆ ಬರೀ ನಿಮ್ಮ ಜೀವಿತದ ಅವಶ್ಯಕತೆಗಾಗಿ, ನಿಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳನ್ನು ಹೋಗಲಾಡಿಸ್ಲಿಕ್ಕೆ ಮಾತ್ರ ದೇವರನ್ನ ಆತುಕೊಂಡಿದ್ದೀರೋ? ನಿಮ್ಮ ನಿಜವಾದಂತಹ ಪ್ರೀತಿ ದೇವರ ಮೇಲೆ ಏನಾಗಿದೆ ನೀವು ಒಮ್ಮೆ ಯೋಚನೆ ಮಾಡಿ ನೋಡಿ. ಅನೇಕರು ಯಾಕೆ ಯೇಸುವನ್ನ ಆ ಕಾಲದಲ್ಲಿಯೂ ಹಿಂಬಾಲಿಸ್ತಾ ಇದ್ದಂದ್ರೆ, ಯೇಸುವಿನಿಂದ ಏನಾದ್ರೂ ಸಿಗ್ತದೆ ಎಂಬ ಒಂದು ಉದ್ದೇಶವನ್ನ ಇಟ್ಟುಕೊಂಡು, ಅಂದ್ರೆ ಈ ಲೋಕಕ್ಕೆ ಸಂಬಂಧಪಟ್ಟ ಏನೋ ಒಂದು ವಿಷಯವನ್ನ ಹೊಂದಿಕೊಳ್ಳಿಕ್ಕೆ ಅನೇಕರು ಅಂದು ಯೇಸುವಿನ ಹಿಂದೆ ಅವರು ಹಿಂಬಾಲಿಸ್ತಾ ಇದ್ರು. ಅದರಲ್ಲಿ ಇಸ್ಕರಿಯೋತ್ ಯೂದನು ಕೂಡ ಒಬ್ಬನಾಗಿದ್ದನು. ಆದ ಕಾರಣವೇ ಆತನು ಈ ಲೋಕದ ಒಂದು ಆಸೆಗೆ ಒಳಪಟ್ಟು ತನ್ನ ಜೀವಿತವನ್ನ ಜೀವನವನ್ನ ನಾಶಪಡಿಸಿಕೊಳ್ತಾನೆ. ನಾವು ಯಾವುದನ್ನೋ ಒಂದು ಉದ್ದೇಶವಿಟ್ಟುಕೊಂಡು ಯೇಸುವನ್ನ ಹಿಂಬಾಲಿಸಬಾರ್ದು. ಈ ಲೋಕದಲ್ಲಿ ನನಗೆ ಮನೆ ಕಟ್ಟಬೇಕು, ನನಗೊಳ್ಳೆ ಕೆಲಸ ಸಿಗಬೇಕು, ನಾನು ಒಳ್ಳೆಯ ಒಂದು ಜಾಬ್ನಲ್ಲಿ ಇರಬೇಕು ಎಂದು ಹೇಳಿ ನಾವು ಯೇಸುವನ್ನ ಹಿಂಬಾಲಿಸಬಾರ್ದು. ಯೇಸುವು ನಮಗಾಗಿ ಆ ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಸ್ವಂತ ರಕ್ತವನ್ನ ಕೊಟ್ಟು ನಮ್ಮ ಪಾಪಗಳ ಬದಲಾಗಿ ಆತನು ಆ ಕಲ್ವಾರಿ ಶಿಲುಬೆಯಲ್ಲಿ ನಮಗಾಗಿ ಜಜ್ಜಲ್ಪಟ್ಟನು. ನಮ್ಮ ನೋವನ್ನ ಆತನು ಸಹಿಸಿಕೊಂಡನು. ಯಾಕೆ ಅಂದರೆ ಆತನು ನಮ್ಮನ್ನ ಪ್ರೀತಿಸ್ತಾ ಇದ್ದಾನೆ. ಆತನು ನಮ್ಮನ್ನ ಯಾಕೆ ಪ್ರೀತಿಸ್ತಾ ಇದ್ದಾನೆ ಅಂದರೆ, ನಾವು ಆತನ ಸೃಷ್ಟಿಗಳಾಗಿದ್ದೇವೆ, ಆತನ ಮಕ್ಕಳಾಗಿ ನಾವು ಜೀವಿಸಬೇಕೆಂದು ನಮಗಾಗಿ ಆತನು ರಕ್ತವನ್ನು ಕೊಡುವುದನ್ನು ಕಾಣಲ್ಪಡ್ತೇವೆ. ಅಷ್ಟು ಮಾತ್ರ ಅಲ್ಲ, ಮನುಷ್ಯನು ಪಾಪ ಮಾಡಿ ಮಾಡಿ ಆ ಪಾಪದಲ್ಲಿಯೇ ಅವನು ಇರುವುದಾದರೆ ಅವನು ಸತ್ತ ನಂತರ ಆ ಪಾಪದ ಸಂಬಳ ಮರಣ. ಆ ಮರಣದ ನಂತರ ಅವನು ಆ ನರಕದ ಬೆಂಕಿಯಲ್ಲಿ ಹೋಗ್ಬೇಕಾಗ್ತದೆ, ಆ ನರಕದ ಹಾದಿಯಲ್ಲಿ ಹೋಗ್ಬೇಕಾಗ್ತದೆ ಎಂದು ಹೇಳಿ ತನ್ನ ಸ್ವಂತ ರಕ್ತವನ್ನ ಯೇಸುಸ್ವಾಮಿ ನಮಗೋಸ್ಕರ ಕೊಟ್ಟರು. ಆ ನಿತ್ಯ ಜೀವವಾದ ಪರಲೋಕವನ್ನ ಪಡೆದುಕೊಳ್ಳಬೇಕೆಂದು ನನ್ನನ್ನು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ಹಾಗಾದ್ರೆ ನೀವು ಆ ಪರಲೋಕಕ್ಕೆ ಹೋಗುವುದಕ್ಕೆ ಅಡ್ಡಿಪಡಿಸುವಂಥ ಕಾರ್ಯವಾಗಿರುವ ಪಾಪಗಳು ನಿಮ್ಮಲ್ಲಿ ಯಾವುದಿದೆ ಅದನ್ನು ನೀವು ಯೋಚನೆ ಮಾಡಿ ತೆಗೆದು ಹಾಕಬೇಕು. ತೆಗೆದು ಹಾಕಿ ಸಜೀವ ಯಜ್ಞವಾಗಬೇಕು. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ ಎಂದು ನಮಗೆ ಸತ್ಯವೇದ ಹೇಳ್ತದೆ. ದೇವರಿಗೆ ಮೀಸಲಾಗಿ ಮೆಚ್ಚುಗೆ ಆಗಿರಬೇಕು. ಹೀಗೆ ನಾವು ದೇವರನ್ನು ಆರಾಧಿಸಬೇಕು. ಬರೀ ಹಾಡುಗಳ ಮೂಲಕವಾಗಿ ಇವತ್ತು ನಾವು ಆರಾಧನೆ ಅಂತ ನೋಡುವುದಾದರೆ ಡ್ಯಾನ್ಸ್ಗಳನ್ನು ಮಾಡುತ್ತಾ ಕಲರ್ ಕಲರ್ ಎಲ್ ಇ ಡಿ ಲೈಟ್ಸ್ಗಳನ್ನು, ಫಾಗ್ಗಳನ್ನು, ಹೊಗೆಗಳನ್ನು ಹಾಕಿಕೊಂಡು ಸಭೆಗಳಲ್ಲಿ ಯಾವುದೋ ವಿಚಿತ್ರ ರೀತಿಯಲ್ಲಿ ಆರಾಧನೆ ಮಾಡ್ತಾರೆ. ಅದೆಲ್ಲ ನಿಜವಾದ ಆರಾಧನೆ. ನಿಜವಾದ ಆರಾಧನೆ ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂದನೇ ವಚನ ಹೇಳುವ ಪ್ರಕಾರ ನಿಮ್ಮ ನಿಮ್ಮ ದೇಹಗಳನ್ನ ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿರುವ ಸಜೀವ ಯಜ್ಞಗಳಾಗಿ ನೀವು ಅರ್ಪಿಸಬೇಕು. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ ಆಗಿದೆ. ನಿಮ್ಮ ನಡತೆಯಲ್ಲಿ, ನಿಮ್ಮ ಗುಣದಲ್ಲಿ, ನೀವು ಮಾಡುವ ಕೆಲಸಗಳಲ್ಲಿ, ನೀವು ಮಾಡುವಂಥ ಎಲ್ಲ ಕಾರ್ಯಗಳಲ್ಲೂ ದೇವರಿಗೆ ಮೆಚ್ಚುಗೆಯಾಗಿ ಮೀಸಲಾಗಿರುವಂಥವುಗಳನ್ನ ನೀವು ಮಾಡಬೇಕು. ದೇವರಿಗೆ ಮಹಿಮೆ ತರುವಂಥ ಕಾರ್ಯಗಳನ್ನ ನೀವು ಮಾಡಬೇಕು. ಆದ್ರೆ ನೀವು ಏನ್ ಮಾಡ್ತಾ ಇದ್ದೀರಾ ಇಂದು? ನೀವು ಯಾವ ಪಾಪದಲ್ಲಿ ಇದ್ದೀರಾ? ಪರಲೋಕಕ್ಕೆ ಅಡ್ಡಿಪಡಿಸುವಂತ ಯಾವ ಪಾಪವು ನಿಮ್ಮಲ್ಲಿದೆ ಅದನ್ನ ನೀವು ವಿಸರ್ಜಿಸಿ ಬಿಡಬೇಕು, ಅದನ್ನ ನೀವು ತೆಗೆದು ಹಾಕಬೇಕು. ನಮ್ಮ ದೇವರು ಯಾರಾಗಿದ್ದಾರೆ ಎಂದು ತಿಳಿದು ನಾವು ಆರಾಧಿಸುವವರಾಗಬೇಕು. ಪೌಲನು ಆ ಒಂದು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಹೇಳುವ ರೀತಿಯಲ್ಲಿ ಆತನು ಯಾರೆಂದು ನಮಗೆ ತಿಳಿದಿದ್ರೂ ಕೂಡ ನಾವು ಆತನನ್ನ ಘನಪಡಿಸ್ತಾ ಇಲ್ಲ. ಎಷ್ಟೋ ಯವನಸ್ಥರು ಇಂದು ದೇವರನ್ನ ಘನಪಡಿಸ್ತಾ ಇಲ್ಲ. ಹೇಗೆ ಘನಪಡಿಸುವಂಥದ್ದು ದೇವರನ್ನ? ನೀವಿರುವ ಸ್ಥಳಗಳಲ್ಲಿ ನೀವು ದೇವರಿಗೆ ಸಾಕ್ಷಿಯ ಉಳ್ಳಂತ ಮಕ್ಕಳಾಗಬೇಕು. ನಿಮ್ಮ ಮೂಲಕ ದೇವರ ನಾಮವು ಮಹಿಮೆ ಹೊಂದಬೇಕು, ನೀವು ಮಾಡುವಂಥ ಕೆಲಸಗಳ ಮೂಲಕವಾಗಿ. ಆದರೆ ವಿದ್ಯಾಭ್ಯಾಸಗಳನ್ನ ಮಾಡಲಿಕ್ಕೆ ಹೋದಂಥ ಅನೇಕ ಯವನಸ್ಥರಿಂದ ಹೇಗಾಗಿದ್ದಾರೆ ಅಂದರೆ, ದೇವರು ಯಾರೆಂದು ಅರಿತಿದ್ದಾರೆ, ಆದರೆ ಆತನನ್ನ ಘನಪಡಿಸ್ತಾ ಇಲ್ಲ. ಅವರ ಕ್ರಿಯೆಗಳ ಮೂಲಕ, ಅವರ ಕಾರ್ಯಗಳ ಮೂಲಕ, ಅವರ ನಡತೆಯ ಮೂಲಕ, ಅವರ ಗುಣಗಳ ಮೂಲಕ ದೇವರನ್ನ ಘನಪಡಿಸದೆ ಅನ್ಯರೊಟ್ಟಿಗೆ ಸೇರಿ, ಲೋಕದವರೊಟ್ಟಿಗೆ ಸೇರಿ ಜೋಡಾದಂಥ ಕೆಲಸವನ್ನ ಮಾಡುತ್ತಾ ಅವರಿಗಿಂತ ಹೆಚ್ಚಾದ ಪಾಪಗಳಲ್ಲಿ ಇಂದು ಅನೇಕ ಯವನಸ್ಥರು ಜೀವಿಸುವುದನ್ನ ಕಾಣಲ್ಪಡ್ತಾ ಇದ್ದೇವೆ. ಅನೇಕ ಸಹೋದರ ಸಹೋದರಿಯರು ಈ ರೀತಿಯಾದ ಪಾಪಗಳಲ್ಲಿದ್ದಾರೆ. ಆರಾಧನೆಯಲ್ಲಿ ದೇವರು ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ಆತನ ಕುರಿಗಳಾದ ನಾವು ನಮ್ಮ ಕುರುಬನ ಸ್ವರಕ್ಕೆ ಕಿವಿಗೊಡುವಾಗ ಆತನನ್ನು ನಾವು ಹಿಂಬಾಲಿಸ್ತೇವೆ. ಯಾಕೆ ಇವತ್ತು ಅನೇಕರು ಈ ಸ್ವರವನ್ನ ಕೇಳ್ತಾ ಇಲ್ಲ ಅಂದ್ರೆ ಮನಪೂರ್ವಕವಾದ ಆರಾಧನೆ ಇಲ್ಲ. ಹೃದಯದಲ್ಲಿ ಕಲ್ಮಶವನ್ನ ಇಟ್ಟುಕೊಂಡು ನೀವು ದೇವರನ್ನ ಆರಾಧಿಸುವುದಾದ್ರೆ ದೇವರ ಸ್ವರವನ್ನ ನೀವು ಆಲಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಹಾಗೆ ನಿಮ್ಮ ಹೃದಯವನ್ನ ಕಠಿಣ ಮಾಡಿಕೊಳ್ಳುವಂಥದ್ದೊಂದು ವಿಷಯವಾಗಿದೆ. ಇಸ್ರಾಯೇಲರು ದೇವರ ಮಹತ್ಕಾರ್ಯಗಳನ್ನ ನೋಡಿದ ನಂತರವೂ ತಮ್ಮ ದೇವರ ಮಹತ್ಕಾರ್ಯಗಳನ್ನ ನೋಡಿದ ನಂತರವೂ ತಮ್ಮ ಹೃದಯಗಳನ್ನ ಕಠಿಣಪಡಿಸಿಕೊಂಡರು. ಉದ್ದೇಶಪೂರ್ವಕವಾಗಿಯೇ ಆತನಿಗೆ ಅವಿಧೇಯತೆ ತೋರುವುದನ್ನು ನಾವು ಅನೇಕ ಕಡೆ ಓದಲ್ಪಡ್ತೇವೆ. ಇವತ್ತು ನಮ್ಮ ಹೃದಯಗಳನ್ನು ನಾವು ಕಠಿಣಪಡಿಸಿಕೊಂಡು ದೇವರ ವಾಕ್ಯಗಳು ನಮಗೆ ಗೊತ್ತಿದ್ದಾಗಿಯೂ ಸಹ ಅನೇಕ ವಿಧವಾದ ಪಾಪಗಳನ್ನು, ಅವಿಧೇಯತೆಗಳನ್ನು ಮಾಡುತ್ತಾ ಕುಟುಂಬವನ್ನ, ನಮ್ಮ ಜೀವಿತವನ್ನ, ದೇವರ ನಾಮವನ್ನ ಹಾಗೂ ದೇವರ ಮನಸ್ಸನ್ನ ದುಃಖಪಡಿಸ್ತಾ ಇದ್ದೇವೆ. ಎಷ್ಟೋ ಜನರು ಹೀಗೆ ದುಃಖಪಡಿಸ್ತಾ ಇದ್ದಾರೆ. ತುಂಬಾ ವರ್ಷಗಳಿಂದ ನಾನು ಕ್ರೈಸ್ತನಾಗಿದ್ದೇನೆ, ಸಭೆಗೆ ಹೋಗ್ತೇನೆ, ಆದ್ರೆ ಬದಲಾವಣೆ ಇಲ್ಲದ ಜೀವಿತ, ಮಾನಸಾಂತರವಿಲ್ಲದ ಜೀವಿತ, ರೂಪಾಂತರವಿಲ್ಲದ ಜೀವಿತದಲ್ಲಿ ದೇವರು ಮಹಿಮೆ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ನೀವು ದೇವರನ್ನ ಘನಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದುದರಿಂದ ನಿಮ್ಮ ಹೃದಯಗಳನ್ನ ಕಠಿಣ ಮಾಡಿಕೊಳ್ಳಬೇಡಿರಿ. ನೀವು ನಿಮ್ಮ ಹೃದಯಗಳನ್ನ ಕಠಿಣಪಡಿಸಿಕೊಳ್ಳುವಾಗ ಅನೇಕ ಎಚ್ಚರಿಕೆಯ ವಾಕ್ಯಗಳು ಅನೇಕ ವಿಧವಾಗಿ ದೇವರು ನಿಮ್ಮ ಸಂಗಡ ಮಾತನಾಡುವಾಗಲೂ ದೇವರ ಸೇವಕರ ಮೂಲಕವಾಗಿ, ಪ್ರಸಂಗಗಳ ಮೂಲಕವಾಗಿ, ನೀವು ವೈಯಕ್ತಿಕವಾಗಿ ಸತ್ಯವೇದವನ್ನು ಓದುವಾಗ ಅಥವಾ ಟಿ ವಿ ಮೂಲಕವಾಗಿ, ಸೋಷಿಯಲ್ ಮೀಡಿಯಾ ಮೂಲಕವಾಗಿ ದೇವರು ನಿಮ್ಮ ಸಂಗಡ ಮಾತನಾಡುವಾಗ ನೀವು ನಿಮ್ಮ ಹೃದಯಗಳನ್ನು ಕಠಿಣಪಡಿಸಿಕೊಳ್ಳುವುದಾದರೆ ದೇವರು ನಿಮಗಾಗಿಟ್ಟಿರುವ ಉತ್ತಮ ಭಾಗವನ್ನ ಕಳೆದುಕೊಳ್ತೀರ. ನಾವು ಆಗ್ಲೇ ನೋಡಿದ ಹಾಗೆ ನಲವತ್ತು ವರ್ಷಗಳು ಅರಣ್ಯದಲ್ಲಿ ಏನಾಯಿತು? ಅವರು ಸುತ್ತಬೇಕಾಯ್ತು. ಯಾಕೆ ಸುತ್ತಬೇಕಾಯ್ತಂದ್ರೆ ಅವರಲ್ಲಿದ್ದಂತಹ ಆ ಅವಿಧೇಯತ್ವ, ದೇವರ ಸ್ವರಕ್ಕೆ ಕಿವಿಗೊಡದೆ ಇರುವಂಥದ್ದು. ನೀವು ಆರಾಧಿಸಿರಿ. ಹೇಗೆ ಆರಾಧಿಸಬೇಕು? ಮನಪೂರ್ವಕವಾಗಿ, ಪೂರ್ಣ ಮನಸ್ಸಿನಿಂದ ದೇವರನ್ನ ನೀವು ಆರಾಧಿಸಬೇಕು. ಪೂರ್ಣ ಮನಸ್ಸಿಂದ ಹೇಗೆ ಆರಾಧಿಸ್ತೀರಾ? ನಿಮ್ಮ ಮನಸ್ಸಿನಲ್ಲಿರುವಂಥ ಈ ಲೋಕದ ಇಚ್ಛೆಗಳು ಯಾವುದು ದೇವರಿಗಿಂತ ಹೆಚ್ಚಾಗಿ ನಿಮ್ಮ ಜೀವಿತದಲ್ಲಿ ನೀವು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದೀರೋ ಅದು ಏನಾಗ್ತದೆ ಅಂದರೆ ವಿಗ್ರಹ ಆಗ್ತದೆ. ಆ ಎಂತಹ ವಿಗ್ರಹ ನಿಮ್ಮ ಜೀವಿತದಲ್ಲಿ ಇದೆ? ಸಂಬಂಧಗಳು, ಸಮಸ್ಯೆಗಳು, ಯಾವುದು ನಿಮ್ಮ ಜೀವನದಲ್ಲಿ ದೇವರಿಗಿಂತ ನೀವು ಮುಖ್ಯವಾಗಿ ಪ್ರಾಮುಖ್ಯವಾಗಿ ಕೊಟ್ಟಿದ್ದೀರೋ ಅದು ನಿಮ್ಮ ಜೀವಿತಕ್ಕೆ, ನಿಮ್ಮ ಆರಾಧನೆಗೆ ಅಡ್ಡಿಯಾಗಿರುವಂಥ ವಿಷಯವಾಗಿದೆ. ಆದ ಕಾರಣ ನೀವು ಆರಾಧಿಸಿರಿ, ದೇವರನ್ನ ಮನಪೂರ್ವಕವಾಗಿ ಆರಾಧಿಸಿರಿ. ಪೌಲ ಸೀಲರು ಎಂತಹ ಸಮಯದಲ್ಲಿ ಆರಾಧನೆ ಮಾಡ್ತಾ ಇದ್ದಾರೆ ಅಂದರೆ ಅವರ ಮೈಯೆಲ್ಲ ಗಾಯವಾಗಿ ಬೇಡಿಗಳನ್ನು ಹಾಕಿಸಿಕೊಂಡು ಅವರ ಕೈಕಾಲುಗಳಿಗೆಲ್ಲ ಬೇಡಿ ಹಾಕಿದ್ದಾರೆ. ಅಂತ ಸಮಯದಲ್ಲೂ ಅವರು ಸ್ತುತಿ ಮಾಡ್ತಾ ಇದ್ದಾರೆ, ಸ್ತುತಿ ಪದಗಳನ್ನ ದೇವರಿಗೆ ಆರಾಧನೆಯನ್ನ ಮಾಡ್ತಾ ಇದ್ದಾರೆ. ಆ ಸಮಯದಲ್ಲಿ ಅವರಿಗೆ ಹಾಕಿದಂಥ ಬೇಡಿಗಳು ಕಳಚಿ ಬೀಳ್ತದೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಸಿಪಾಯಿಯು ಕೂಡ ರಕ್ಷಣೆಯನ್ನು ಹೊಂದುತ್ತಾರೆ. ನೀವಿಂದು ಆರಾಧಿಸುವುದಾದ್ರೆ ನಿಮ್ಮ ಜೀವಿತ ಮಾತ್ರ ಅಲ್ಲ, ನಿಮ್ಮ ಪರಿಸ್ಥಿತಿಗಳು ಮಾತ್ರ ಅಲ್ಲ, ನಿಮ್ಮ ಸುತ್ತಲಿರುವಂಥ ಅನೇಕರಿಗೂ ಕೂಡ ಅದು ಬಿಡುಗಡೆನ ಉಂಟು ಮಾಡುವಂಥದ್ದಾಗಿದೆ. ನೀವಿರುವಂಥ ಹಳ್ಳಿಗಳಲ್ಲಿ, ನೀವಿರುವಂಥ ಕೆಲಸ ಸ್ಥಳಗಳಲ್ಲಿ, ನೀವು ಮಾಡುವಂಥ ಸೇವೆಗಳಲ್ಲಿ ಎಲ್ಲದರಲ್ಲೂ ಕೂಡ ನೀವು ದೇವರನ್ನ ಸ್ತುತಿಯನ್ನ ಆರಾಧನೆಯನ್ನ ಮಾಡುವುದಾದರೆ ಖಂಡಿತವಾಗಿ ಅದು ನಿಮಗೂ ಬಿಡುಗಡೆಯನ್ನು ತರ್ತದೆ. ಹಾಗೆ ನಿಮ್ಮ ಸುತ್ತಲಿರುವಂಥ ಅನೇಕರಿಗೂ ಕೂಡ ಬಿಡುಗಡೆಯನ್ನು ತರುವಂಥದ್ದಾಗಿದೆ. ಈ ಆರಾಧನೆಯು, ಸ್ತುತಿಯು, ಇದರಲ್ಲಿರುವಂಥ ಶಕ್ತಿಯು ಆರಾಧನೆಯಲ್ಲಿ ಬಿಚ್ಚದಂಥ ಬಂಧನಗಳೆಲ್ಲ, ಸ್ತುತಿಯಲ್ಲಿ ಬೀಳದಂಥ ಕೋಟೆ ಇಲ್ಲ, ಯೆರಿಕೋ ಕೋಟೆಯು ಕೂಡ ಬೀಳುವುದನ್ನು ನಾವು ಕಾಣಲ್ಪಡ್ತೇವೆ. ಹೇಗೆ ಬೀಳ್ತದೆ ಅಂದರೆ ಸ್ತುತಿಯಿಂದ ಯೆರಿಕೋ ಕೋಟೆಯು ಎಲ್ಲವೂ ನಾಶವಾಗಿ ಹೋಗ್ತದೆ. ಅದರಿಂದಲೇ ಇಸ್ರಾಯೇಲರು ಆ ಸ್ವಾಸ್ಥ್ಯವನ್ನ ಆಳ್ವಿಕೆ ಮಾಡಲಿಕ್ಕೆ, ಅಂದರೆ ಆವರಿಸಿಕೊಳ್ಳಿಕ್ಕೆ ಸಾಧ್ಯವಾಯಿತು. ಹಾಗಾದರೆ ಇವತ್ತು ನಿಮ್ಮ ವಿರುದ್ಧವಾಗಿರುವ ಯೆರಿಕೋ ಕೋಟೆಯು ಬೀಳಬೇಕಂದ್ರೆ ನೀವು ಸ್ತುತಿಯನ್ನ ಮಾಡಲೇಬೇಕು. ಸ್ತುತಿಯನ್ನ, ಆರಾಧನೆಯನ್ನ ನಿಮ್ಮ ಜೀವಿತದಲ್ಲಿ ಯಾವಾಗಲೂ ಅದೊಂದು ಅಭ್ಯಾಸವಾಗಿಟ್ಟುಕೊಳ್ಬೇಕು. ಹೇಗೆ ಪ್ರಾರ್ಥನೆಯನ್ನ ನೀವು ಮಾಡ್ತೀರೋ ಅದೇ ರೀತಿಯ ಆಗಿ ಯಾವಾಗಲೂ ಸ್ತುತಿ ಸ್ತೋತ್ರಗಳನ್ನ ನಿಮಗೆ ಸಿಕ್ಕುವ ಎಲ್ಲ ಸಮಯದಲ್ಲೂ ಎಲ್ಲ ವಿಷಯಗಳಲ್ಲೂ ದೇವರಿಗೆ ಸ್ತುತಿಯನ್ನ ಸ್ತೋತ್ರಗಳನ್ನ ಸಲ್ಲಿಸಿರಿ, ದೇವರ ಸ್ವರವನ್ನ ಆಲಿಸಿರಿ ಮತ್ತು ಆತನ ಸ್ವರಕ್ಕೆ ವಿಧೇಯತೆಯನ್ನ ತೋರಿಸಬೇಕು.
ಮತ್ತು ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದಂಥ ಕಾರ್ಯಗಳನ್ನ ಯಾವಾಗಲೂ ನೆನೆಸಿ ಕೃತಜ್ಞತೆ ಉಳ್ಳವರಾಗಿರ್ರಿ. ಕರ್ತನನ್ನ ಯಾವಾಗಲೂ ಆರಾಧಿಸುವುದರ ಮೂಲಕವಾಗಿ ನೀವು ನಿಮ್ಮ ಜೀವಿತದಲ್ಲಿ ಆಶೀರ್ವಾದಗಳನ್ನು ಹೊಂದಿಕೊಳ್ಳಬಹುದು. ಅದು ಮಾತ್ರ ಅಲ್ಲ, ನೀವು ಯಾವಾಗಲೂ ಆರಾಧಿಸುವಾಗ ಆ ಪರಿಶುದ್ಧಾತ್ಮನ ಬೆಂಕಿಯು ನಿಮ್ಮನ್ನ ಶುಚಿ ಮಾಡುವಂಥದ್ದಾಗಿದೆ, ನಿಮ್ಮನ್ನು ನಿತ್ಯತ್ವದೆಡೆಗೆ ನಡೆಸುವಂಥದ್ದಾಗಿದೆ. ನಮ್ಮ ಜೀವಿತದಲ್ಲಿ ಇವತ್ತು ಯೋಚನೆ ಮಾಡಬೇಕು, ಯಾವುದು ನಮ್ಮ ನಿತ್ಯತ್ವದೆಡೆಗೆ ಹಾಗೂ ಪರಲೋಕಕ್ಕೆ ಅಡ್ಡಿಯಾಗಿರುವಂಥ ಪಾಪಗಳು, ಕಾರ್ಯಗಳು ಯಾವುದು ನಮಗೆ ಅಡ್ಡಿಯಾಗಿದೆ, ಅವುಗಳನ್ನು ಬಿಟ್ಟು ದೇವರನ್ನು ನಾವು ವಿವೇಕಪೂರ್ವಕವಾಗಿ ಆರಾಧನೆ ಮಾಡುವವರಾಗೋಣ. ದೇವರಿ ವಾಕ್ಯಗಳ ಮೂಲಕ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ವಾಕ್ಯಗಳನ್ನ ಕೇಳಿದ ಸಹೋದರ ಸಹೋದರಿಯರ ಹೃದಯಗಳಲ್ಲಿ ನೀವು ಕಾರ್ಯ ಮಾಡಬೇಕಾಗಿ ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ದೇವೆ. ಈ ವಾಕ್ಯಗಳು ಅವರ ಜೀವಿತವನ್ನ ಬದಲಾಯಿಸಲಿ. ದೇವರೇ, ಯಾವಾಗಲೂ ಸ್ತುತಿಯನ್ನ, ಸ್ತೋತ್ರವನ್ನ, ಆರಾಧನೆಯನ್ನ ಸಲ್ಲಿಸಲಿಕ್ಕೆ ಅವರಿಗೆ ನಿನ್ನ ಪರಿಶುದ್ಧಾತ್ಮನ ಬಲದಿಂದ ತುಂಬಿಸಬೇಕಾಗಿ ಪ್ರಾರ್ಥಿಸ್ತೇವೆ. ರಾಜ, ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. Thanks for watching. God bless you.